ಹಾಯ್ ಫ್ರೆಂಡ್ಸ್, ನೋಡಿ ಇವಾಗ ಚಿನ್ನ ಏನು ರೇಟ್ ಇದೆ. ನಾನು ಈ ಅಂಗಡಿಲಿದ್ದೀನಿ. ಯಾವ ಥರ ಮಾಡ್ತಾರೆ, ವೇಸ್ಟೇಜ್ ಹೆಂಗೆ ತೆಗಿತಾರೆ, ನಿಜ ಚಿನ್ನ ನಮ್ಮಂಥವ್ರು ತಗೊಳಕ್ಕಾಗುತ್ತಾ ಇಲ್ವಾ, ಇಷ್ಟೊಂದು ರೈಟ್ ಆಗಿದೆ. ನೀವು ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ರೆ ನಿಮಗೆ ಇದ್ರ ಬಗ್ಗೆ ಮಾಹಿತಿ ಸಿಗುತ್ತೆ. ನಿಜವಾಗ್ಲೂ ಮಿಡಲ್ ಕ್ಲಾಸ್ ಜನ ಚಿನ್ನ ತಗೊಳ್ಳೋದು ತುಂಬ ಕಷ್ಟ ಐತೆ. ನಿಜವಾಗ್ಲೂ ಇವ್ರು ಹೇಗೆ ಮಾಡ್ತಾರೆ ಅದ್ರ ಬಗ್ಗೆ ಮಾಹಿತಿ ಇದೆ. ನೋಡಿ, ನಿಮಗೆ ಚಿನ್ನದ ರೇಟ್ ನಾನು ಇವತ್ತು ಹೇಳ್ತೀನಿ.
25 ಗ್ರಾಮ್ ಅಲ್ಲ, ಇನ್ನೂ 6 ಗ್ರಾಮ್ ನಾನು ಹಾಕ್ಬೇಕು.
ಹ್ಞೂ, ಹೌದಾ?
6 ಗ್ರಾಮಿಗೆ ಎಷ್ಟು? 8 6 42, 42,000 ರೂಪಾಯಿ ಎಕ್ಸ್ಟ್ರಾ ಹಾಕಿ ಮಾಡ್ಬೇಕು ನಾವು. ಹಂಗೆ ಎಕ್ಸಾಂಪಲು 1 ಲಕ್ಷ ಅಂದರೆ 1 ಲಕ್ಷಕ್ಕೆ ಆಗಲ್ಲ, ಇನ್ನೂ 50-60 ಸಾವಿರ ರೂಪಾಯಿ ಹಾಕ್ಬಿಟ್ಟು ಮತ್ತೆ ಹಾಕಿ ನಾವು ಇದು ಮಾಡಬೇಕು.
ಹ್ಞೂ, ಅದೇ ಹೆಚ್ಚು ಕಮ್ಮಿ ಬರುತ್ತೆ.
ಹಾಂ ಮೇಡಮ್. ಆಮೇಲೆ ಇದರಲ್ಲಿ ವೇಸ್ಟೇಜ್ ಎಲ್ಲ ಹೋಗುತ್ತೆ, ಅವರೆಲ್ಲ ತೊಗೊತಾರಲ್ವಾ, ಅದೇ ನಿಮ್ಗೆ ಏನಕ್ಕೆ ವೇಸ್ಟೇಜು ಅಂತಾರಲ್ಲ ಅವರೆಲ್ಲ.
ಹ್ಞೂ ಹ್ಞೂ, ಅದೇ ನಾನು
ಈಗ ಪಾಲಿಶ್ ಒಂದು ಕಡೆ, ಕಟಿಂಗ್ ಒಂದು ಕಡೆ, ನಾನು ಮಾಡೋದು ಒಂದು ಕಡೆ, ಹಂಗೆ.
ಹ್ಞೂ,
ಇದು ಶೇಡ್ಗಳು ನಿಮಗೆ ಇವೆಲ್ಲ ತೋರಿಸಲ್ಲ, ನಾವು ಅದೇ ಡೈರೆಕ್ಟ್ ನಿಮಗೆ ತೋರಿಸ್ತೀವಿ.
ಅದೇ ಗೊತ್ತಾಯ್ತು.
ಒಂದು ನಿಮಿಷ, ಇನ್ನೂ ಆನ್ ಮಾಡಿಲ್ಲ, ಮಾಡ್ತೀನಿ.
ಅದು ಕೈಗೆ ಏನಾರು ಒಂದು ಚೂರು ಕಳೆದೋಯ್ತು ಅಂದರೆ ಒಂಟೆ ಹೋಗುತ್ತೆ, ಹುಷಾರಾಗಿ ನೋಡ್ಕೋಬೇಕು.
ಹೌದೌದು, ಇದು ಪುಡಿ ಅಲ್ವಾ, ಬಿಸ್ಕೆಟ್ ಆದರೆ ಅದೊಂಥರ.
ಹ್ಞೂ, ಅದೇ.
ಅಂದರೆ ಬಿಸ್ಕೆಟಲ್ಲಿ ಇಲ್ಲಿ ಕರಗ್ಸಲ್ಲ, ಸ್ವಲ್ಪ ಸ್ವಲ್ಪ ಕರಗಿಸ್ತೀನಿ. ಅದೆಲ್ಲ ಮಿಷನ್ ಇದೆ, ಅಲ್ಲಿ ಆ ಅಂಗಡಿಯಲ್ಲಿದೆ.
ಹ್ಞೂ, ಅಂದರೆ ನೀವು ಸ್ವಲ್ಪ ಸ್ವಲ್ಪ ಮಾತ್ರ ಇದು ಮಾಡೋದು.
ಸ್ವಲ್ಪ ಇದು ನೋಡಿ, ಇದೊಂದು 6-7 ಗ್ರಾಮ್ ಇದೆ ಚಿನ್ನ.
ಹ್ಞೂ ಹ್ಞೂ. ಇವಾಗ ನಾವು ಮುಂಚೆ ತೂಕ ಹಾಕಿರ್ತೀವಲ್ಲ, ಆ ಸುಟ್ಟದ ಮೇಲೂ ಅಷ್ಟೇ ಬರುತ್ತಾ?
ಹೌದು, ಅಂದರೆ ಇದು ಕರೆಕ್ಟ್ ಬರುತ್ತೆ.
ಹ್ಞೂ ಹ್ಞೂ, ಹೌದಾ?
ಈ ಹಳೆ ಚಿನ್ನ ಇರುತ್ತಲ್ಲ, ಸ್ವಲ್ಪ ಕಡಿಮೆ ಬರುತ್ತೆ, ಯಾಕಂದರೆ ಗಲೀಜೆಲ್ಲ ಇರುತ್ತಲ್ಲ ಹಂಗೆ.
ಹ್ಞೂ
ಹೊಸದೇನು ಹಂಗೆ ಬರಲ್ಲ. ಚಿನ್ನ ಏನು ಕಮ್ಮಿ ಆಗಲ್ಲ ಮೇಡಮ್ ಅವರೇ.
ಹ್ಞೂ. ರೈಟ್ ಇವಾಗ ಹೆಂಗೈತೆ? ಅಷ್ಟೇ ಆಯಿತಾ?
ಮೇಡಮ್ ಜಾಸ್ತಿ ಆಯ್ತು ಈಗ, ಇವತ್ತು ಜಾಸ್ತಿ ಆಗಿದೆ.
ತಿರ್ಗಾ ಜಾಸ್ತಿ ಆಯ್ತಾ? ಹೋಗತ್ತಾಗ ಏನು ತಗೊಳ್ಳೋದು?
ಹೌದು ಮೇಡಮ್ ಅವರೇ. ಅಂದರೆ ಇಲ್ಲ, ಸ್ವಲ್ಪ ಕಡಿಮೆನೇ. ಆವತ್ತಿನ ಲೆಕ್ಕ ನೋಡಿದ್ರೆ ಇವತ್ತು ಕಮ್ಮಿ.
ಹ್ಞೂ, ಅದೇ ಅವಾಗ ಜಾಸ್ತಿ ಆಗಿತ್ತು.
ಅಂದರೆ ಅವಾಗ ಸಿಕ್ಕಾಪಟ್ಟೆ ಆಗಿತ್ತಲ್ಲ ಮೇಡಮ್ ಅವರೇ, ಜಾಸ್ತಿ ಆಗಿತ್ತು ಅಲ್ಲ. ಮೊನ್ನೆಗಿಂತ 2-3 ದಿನ ಹಿಂದಿತ್ತಲ್ಲ, ಅದಕ್ಕಿಂತ ಇವತ್ತು ಸ್ವಲ್ಪ ಜಾಸ್ತಿ ಆಗೈತೆ ರೇಟು ಬಿಸ್ಕೆಟಿಗೆ.
ಹ್ಞೂ, ಕಣ್ಣು ಮಾತ್ರ ಚೆನ್ನಾಗಿರ್ಬೇಕು, ಚಿನ್ನ ಇದು ಮಾಡಬೇಕು ಅಂತ ಅಂದ್ರೆ ಅಲ್ಲ.
ಮೇಡಮ್ ಅವರೇ, ಕಣ್ಣು ನಾನು ಆ್ಯಕ್ಚುಲಿ 3 ಸಲ ಹೋಗಿ ಬಂದೆ ಮೇಡಮ್ ಅವರೇ.
ಇದೇ ಹಾಕೊಂಡು ಮಾಡ್ತೀರಲ್ವ ನೀವು?
ಇಲ್ಲ, ಹಾಕಬೇಕು ಗ್ಲಾಸು.
ಕೆಲಸ ಮಾಡೋನಾಗ ಹಾಕೊಳ್ಳಲ್ವಾ?
ಇಲ್ಲ, ತಗೊಂಡೇ ಇಲ್ಲ ನಾನು ಆ್ಯಕ್ಚುಲಿ.
ತಗೊಂಡೇ ಇಲ್ವಾ? ಒಂದ್ಸಲಿ ಚೆಕಪ್ ಮಾಡಿಸ್ಬೇಕು ಹೆಂಗ. ಹಾಂ
ಇಲ್ಲ, 3 ಸಲ ಹೋಗಿ ಬಂದೀನಿ, ಮೋದಿ ಹಾಸ್ಪಿಟ್ಲು, ನಾರಾಯಣ ಎಲ್ಲ ಹೋಗಿ ಬಂದೀನಿ.
ಹಾಂ ಹಾಂ
ತಗೊಳ್ರಿ ಅಂದರು, ಏ ಹೋಗೋಣ ಬಿಡು, ಏ ಹೋಗೋಣ ಬಿಡು ಅಂತ ಕೇರ್ಲೆಸ್ ಮಾಡ್ಕೊಂಡ್ರೆ ಮುಂದಕ್ಕೆ ಕಷ್ಟ ಆಗತ್ತೆ.
ಹ್ಞೂ.
ಹೋಗ್ಬೇಕು ಮೇಡಮ್ ಅವರೇ.
ಈಗ ನೀವು ಅದು ಸುಡ್ತೀರಲ್ಲ, ಅದು ಏನು ಬೆಂಕಿ ಅಂದರೆ ಪವರಿಂದನೇ ಬರೋದು?
ಗ್ಯಾಸ್.
ಅಲ್ಲ, ಇದು ನೀವು ಲೈಟಲ್ಲಿ ಇದು ಮಾಡ್ತೀರಲ್ಲ, ಅದು ಆ ಸ್ವಿಚ್ಚಲ್ಲಿ ಆನ್ ಮಾಡ್ಕೊಂಡಿರತ್ತಾನೆ ಅಂತ ಹೇಳಿದ್ದು ಕರೆಂಟಿಂದ.
ಹಾಂ ಹಾಂ, ಕರೆಂಟ್ ಅಲ್ಲ, ಗ್ಯಾಸ್.
ಇದು ಪಾಸ್ ಆಗಕ್ಕೆ ಬರೋದು ಕರೆಂಟ್. ಹಾಂ, ಗ್ಯಾಸಾ?
ಗ್ಯಾಸ್ ಇಲ್ಲಿದೆ.
ಹಾಂ, ಅದನ್ನ ನಾನು ಕೇಳ್ತಿರೋದು.
ಹಾಂ, ಗ್ಯಾಸ್ ಗ್ಯಾಸ್ ಅಂದರೆ ಕರೆಂಟಿಂದ ಬೇರೆ ಇದೆ.
ಕರೆಂಟಲ್ಲೂ ಮಾಡ್ತಾರಲ್ಲ?
ಹೌದು, ಅಂದರೆ ಕರೆಂಟಿಗೆ ಇದ್ರಾಗಲ್ಲ, ಅದು ಮಿಷನ್ ಬರುತ್ತೆ, ಅದ್ರಲ್ಲಿ ಮಾಡ್ತೀವಿ.
ಹಾಂ ಹಾಂ,
ಅಂದರೆ ಇದು ಸ್ವಲ್ಪ ಸ್ವಲ್ಪ ಮಾಡಿ ನಿಮ್ಗೆ.
ಕೇಳಿದ್ದು ಕರೆಂಟಲ್ಲಿ ಮಾಡ್ತೀರಾ ಇದು?
ಅದು ಇವಾಗ 100 ಗ್ರಾಮ್ ಚಿನ್ನ ಕರಗಿಸ್ಬಿಟ್ಟು ಬಂದೆ, ಕೊಟ್ಬಿಟ್ಟು ಬಂದೆ.
ಹ್ಞೂ
116 ಗ್ರಾಮು.
ಹ್ಞೂ, ಅದೇ ಯಾವ ಥರ ಇಷ್ಟ ಆಗಿದೆ ಅದಕ್ಕೆ.
ಇದೇ ಚಿನ್ನ
ಹಾಂ, ಅಷ್ಟೊಂದು ಕಾಣ್ತಿತ್ತು ನೋಡೋಕ್ಕೆ.
ನೋಡಿ ಮೇಡಮ್ ಅವರೇ.
ಹ್ಞೂ, ಅಷ್ಟೊಂದು ಕಾಣ್ತಾ ಇತ್ತು. ಎಷ್ಟಾಯ್ತು ನೋಡಿ ಅದು.
ಅಷ್ಟೇ ಅಷ್ಟೇ.
ಯಾವುದೇ ಆದರೂ ನೀವು ಗಟ್ಟಿ ಮಾಡೇ ಮಾಡಬೇಕು.
ಹೌದು.
ಅಲ್ಲಿ ಹೆಂಗೆ ಆ ಕಲರ್ ಮಿಂಚ್ತೈತೆ ನೋಡಿ ಅದು ಚಿನ್ನದ ಕಲರು.
ಮಿಸ್ ಆದರೆ ಮೇಡಮ್ ಅವರೇ, ಇದು ಕೆಳಗಡೆ ಬಿದ್ದರೆ ರವೆ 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 ರವೆ.
ಹ್ಞೂ, ಹೋಯ್ತಾ? ವಾ, ಆ ಥರ ಆಗ್ಬಿಡ್ತದಾ?
ಸಾಸಿವೆ ಕಾಳಕ್ಕಿಂತ ಚಿಕ್ಕದು ಇದು, ಗೋಧಿ ರವೆ ಅಂತಾರಲ್ಲ, ಹಂಗಾಗ್ಬಿಡುತ್ತೆ ಬಿದ್ದುಬಿಟ್ರೆ.
ಹಾಂ ಹಾಂ ಹಾಂ,
ಭಾಳ ಹುಷಾರಿರ್ಬೇಕು.
ಅದನ್ನು ತೆಗಿಯೋಕ್ಕೂ ಆಗಲ್ವೇನೋ ಕೆಳಗಡೆ ಬಿದ್ದರೆ.
ಹುಡುಕ್ಬೇಕು ಅಂದರೆ ಇದಾದರೆ ಎಷ್ಟು ಅಂದರೆ ಸುಮಾರು ಒಂದೊಂದು ಟೈಮು ಲಾಸ್ ಆಗ್ಬಿಡುತ್ತೆ.
ಹ್ಞೂ,
ಅಂದರೆ ಭಾಳ ಹುಷಾರಿಂದ ಮಾಡ್ಬೇಕು ನಾವು.
ನೋಡು ಯಾವ ಥರ ಬಂತು.
ನೋಡಿ, ಈ ಫಸ್ಟಿಂದ ನೋಡಿದ್ದೀರಾ, ಗೊತ್ತಾಗುತ್ತೆ ಹೆಂಗಿತ್ತು ಹೆಂಗಾಯ್ತು ಅಂತ.
ಹ್ಞೂ ಹ್ಞೂ, ಅಷ್ಟು ಇದು ಗುಲ್ಗಂಜಿ ಥರ ಆಗೋಯ್ತು ನೋಡಿ ಅಷ್ಟಿದ್ದು. ಇದಕ್ಕೆ ಎಷ್ಟು ಅಮೌಂಟ್ ಬಿದ್ದೈತೆ ಇದಕ್ಕೆ?
ಮೇಡಮ್ ಅದಕ್ಕೆ
32 ಗ್ರಾಮ್ ಅಂದರೆ ಅವ್ರು ಹಾಕಿ ಎಷ್ಟು ದಿನ ಆಗಿತ್ತು?
32. ಸೇಮು.
ಅವಾಗಲೇ ಹಾಕಿದ್ರಾ?
ಅಲ್ಲ, ಇದು ನಮ್ಮ ಆ ಅಂಗಡಿದಿದೆ.
ಆ ಅಂಗಡಿದಾ?
ಆ ಅಂಗಡಿ.
ಅದು ನೀವೇ ರೆಡಿ ಮಾಡೋದಾ?
ನಾವೇ ರೆಡಿ ಮಾಡೋದು. ನೀವು ಎಕ್ಸಾಂಪಲ್ ಅಲ್ಲಿ ಹೋದರೆ ಶೋರೂಮ್ ಅದು, ಅಲ್ಲಿ ಕೊಟ್ಟರೆ ನಮಗೆ ಕೆಲಸಗಾರ ನಮಗೆ ಕೊಡ.
ಹ್ಞೂ. ಓ, ಇಲ್ಲಿಗೆ ಕೊಡ್ತಾರಾ?
ಅಂದರೆ ನಮ್ಮ ಭಾವ ಅವರಲ್ಲ, ಅಂದರೆ ನಮ್ಮಂತಾರೆ ಸುಮಾರು ಜನ ಇರ್ತಾರೆ
ಹ್ಞೂ. ಇದು 2 ಲಕ್ಷದ ಮೇಲೆ ಎಷ್ಟು ಬೀಳುತ್ತೆ?
ಮೇಡಮ್. ಇದು ಜಾಸ್ತಿ ಆಗುತ್ತೆ.
ಅಲ್ಲ, ಅದಕ್ಕೆ ಹೇಳಿದ್ದು ಅಂದಾಜು ಎಷ್ಟಾಗ್ಬೋದು ಅಂತ.
ಇವತ್ತಿನ ರೇಟ್ ಬೇಕಾ ಮೇಡಮ್ ಅವರೇ?
ಯಾವ ರೇಟೋ ಸರಿ ಹೇಳಿ, ಅದು ಎಷ್ಟಿರುತ್ತೆ?
2.5.
2.5 ಆಗುತ್ತಾ? 32 ಗ್ರಾಮ್ಗೆ 2.5.
2.5 ಲಕ್ಷ.
ಅಂದರೆ ದಪ್ಪ ನಮ್ಮದು ಸ್ವಲ್ಪ ಸಣ್ಣ ಐತೆ, ನಂದು 25 ಗ್ರಾಮು.
ಇಲ್ಲ ಮೇಡಮ್ ಅವರೇ.
ಅಲ್ಲ, ಇದು ಈ ಡಿಸೈನು ಇಲ್ಲ ನಮ್ದೈತಲ್ಲ ಸೇಮ್ ಇದೆ, ನಮ್ದು ಸಣ್ಣ ಬಂದೈತೆ ಅಂತ ನಾನು ಹೇಳ್ತಾ ಇರೋದು.
ಹೌದು, ಹಾಂ, ಕರೆಕ್ಟ್. ಅಂದರೆ ನಿಮ್ಮದು ದಪ್ಪ ಬಂದಿದೆ ಅದು. ನಿನ್ನೆ ತೊಗೊಂಡೋದ್ರಲ್ಲ, ಆಚೆ ದಪ್ಪ ಬರುತ್ತೆ.
ಆಚೆ ಹೆಣ್ಣು ದಪ್ಪ, ಹಾಂ, ಆಚೆ ಹೆಣ್ಣು ದಪ್ಪ ಬಂದಿದೆ. ಇದು ಬಂದು ನಾನು ಹಾಕೊಂಡಿರೋ ಡಿಸೈನೇ, ಇದು ದಪ್ಪ ಐತೆ, ನಾನು ಸಣ್ಣ ಅದೇ.
ಹಾಂ ಮೇಡಮ್, ಹೌದೌದು.
ಓಕೆ ಸರ್.
ಇನ್ನೊಂದೇನು ಗೊತ್ತಾ ಮೇಡಮ್ ಅವರೇ, ಒಬ್ರೊಬ್ರು 30 ಇಂಚ್ ಮಾಡ್ತಾರೆ ಗೊತ್ತಾ?
ಹಾಂ, ಅಷ್ಟೊಂದು ಉದ್ದನೂ ಹಾಕ್ತಾರಾ?
ಅಯ್ಯೋ, ಯಾಕೆ ಹೇಳ್ತೀರ?
ಅದ್ರಲ್ಲಿ ಏನು ಮಾಡ್ತಾರದು ಇವಾಗ?
ಕೊಂಡಿ ರೆಡಿ ಮಾಡ್ತೀವಿ ಮೇಡಮ್.
ಕೊಂಡಿ.
ಹ್ಞೂ, ಮಿಷನ್.
ಹಾಂ ಹಾಂ. ಇವಾಗ ಇದಕ್ಕೆ ಚೈನ್ಗೆ ಹಾಕ್ತೀವಲ್ಲ ಆ ಕೊಂಡಿನಾ?
ಹೌದು ಹೌದು ಹೌದು, ಎಲ್ಲ ಇಲ್ಲೇ ರೆಡಿ ಆಗೋದು.
ಹ್ಞೂ. ಎಲ್ಲ ನೀವೇ ಮಾಡ್ತೀರ ಹಂಗಾರೆ?
ನಾವೇ ಮಾಡ್ತೀವಿ ಮೇಡಮ್.
ಈಗ ನಿಮ್ಗೆ ಇಷ್ಟಕ್ಕೆ ಅವರು ಇಷ್ಟು ಅಂತ ಹಾಕ್ಕೊಡ್ತಾರಾ?
ಯಾರು ಮೇಡಮ್? ಹಾಂ ಮೇಡಮ್, ವೇಸ್ಟೇಜ್ ಕೊಡ್ತಾರೆ ಮೇಡಮ್.
ಅವು
ಅಂದರೆ ಅವರು ಇನ್ನೂ ಜಾಸ್ತಿ ಹಾಕಿರ್ತಾರೆ
ಹಾಂ
ಕಸ್ಟಮರಿಗೆ.
ಹಾಂ, ಅದೇ ಗೊತ್ತಾಯ್ತು. ಈಗ ಲಾಭ ಇಲ್ಲದೆ ಯಾರೂ ಮಾಡಲ್ಲ ಅಲ್ವಾ?
ಹಾಂ, ಇನ್ನೊಂದೇನು ಗೊತ್ತಾ ಮೇಡಮ್, ನಾನು ನಿಮಗೆ ಇಲ್ಲೇ ಮಾಡೋದಲ್ವ, ನಾನು ನಿಮ್ಗೆ ಕಮ್ಮಿ ಹಾಕಿಕೊಟ್ಟಿರೋದು. ಎಕ್ಸಾಂಪಲ್ ಮಿನಿಮಮ್ ಮಾಡಲ್ಲ ಮೇಡಮ್.
ಅದೇ ಗೊತ್ತಾಯ್ತು, ಲಾಭ ಇಲ್ಲದೆ ಯಾರು ಮಾಡಲ್ಲ, ಯಾರೇ ಆದರೂ ಅಷ್ಟೇ ಒಂದು ಬಿಸ್ನೆಸ್ ಅಂದಮೇಲೆ.
ಶೋರೂಮ್ ಅಂದರೆ ಹೋಗ್ತಾರೆ ಜನ, ಕಮ್ಮಿ ಕಮ್ಮಿ ಅಂದರೆ ಮೇಡಮ್ ಜಾಸ್ತಿನೇ ಹೊಡಿತಾರೆ ಅಲ್ಲಿ.
ಹಾಂ, ಅಲ್ಲಿ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಹೆಂಗೋ ಇದು ಮಾಡ್ಬೋದು. ಹ್ಞೂ, ಅದೇ ಅದೇ.
ಅವ್ರಿಗೆ ಏನು ಗೊತ್ತಾ ಮೇಡಮ್, ನಿಮಗೆ ವ್ಯಾಟು ಟ್ಯಾಕ್ಸ್ ಹಾಕಿ ಹಾಕ್ತಾರೆ ಮೇಡಮ್, GST ಎಲ್ಲ ಹಾಕಿ ಹಾಕ್ತಾರೆ.
ಹಾಂ ಹಾಂ,
ಆಮೇಲೆ ಇಷ್ಟು ಪರ್ಸೆಂಟೇಜ್ ಅಂತ ಹಾಕ್ಬಿಡ್ತಾರೆ ಮೇಡಮ್ ನಿಮಗೆ.
ಅದೇ.
ಅದು ಜನರಿಗೆ ಅರ್ಥ ಆಗಲ್ಲ. ಓ, ಅವ್ನು ಶೇಟು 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 ಅಂತಾರಷ್ಟೇ.
ಹಾಂ,
ಶೇಟು ಅವ್ನು ಮಾಡಲ್ಲ, ಅವ್ನು ಮಾಡ್ಸಕ್ ಕೊಡೋದು.
ಮಾಡಿಸಿ ಕೊಡ್ತಾರಾ?
ಒಂದು ಅವನು ಎಕ್ಸಾಂಪಲ್ ಮೇಡಮ್, ನಾನು 10 ರೂಪಾಯಿ ಲಾಭ ಇಲ್ಲದೆ ಮಾಡಲ್ಲ, ನಾನಾದರೂ ಅಷ್ಟೇ.
ಅದೇ ಅದೇ. ಈಗ ಅಯ್ಯೋ, ಯಾರು ಲಾಭ ಇಲ್ಲದೆ ಮಾಡಲ್ಲ, ಅದನ್ನೇ ನಾನು ಹೇಳ್ತಿರೋದು.
ಅವನು ಲಾಭ ಇಲ್ಲದೆ ಮಾಡ್ತಾನೆ ಮೇಡಮ್ ಅವರೇ? ಯಾರು ಮಾಡಲ್ಲ, ಅದಕ್ಕೋಸ್ಕರನೇ ಹೇಳಿದ್ದು.
ಹಾಂ, ಇದು ನಮಗೆ ಚೈನ್ ಕೊಟ್ಟಿದ್ದೀರಲ್ಲ, ಅದು ಕೊಂಡಿ ಚೆನ್ನಾಗೈತೆ, ದಪ್ಪ ಬಂದೈತೆ.
ಹ್ಞೂ ಮೇಡಮ್, ಚೆನ್ನಾಗಿ
ಹಾಂ, ಕೊಂಡಿ ಚೆನ್ನಾಗಿ ಬಂದೈತೆ.
ಮೇನ್ ಮೇಡಮ್ ಅವರೇ, ಕೊಂಡಿ ಕೊಂಡಿ ಮೇನು ನೋಡಿ.
ಮೇನ್ ಕೊಂಡಿ ಚೆನ್ನಾಗಿರ್ಬೇಕು, ಹಾಕೊಂಡಾಗ ಬಾಳಿಕೆ ಬರುತ್ತೆ.
ಇದು ಅಷ್ಟೇ, ಇದು ಒಂದು ಎರಡರ ಲೆಕ್ಕ ಇಡ್ತೀನಿ ಇವಾಗ.
ಹಾಂ, ಕೊಂಡಿ ಚೆನ್ನಾಗೈತೆ ಅದು.
ಕೊಂಡಿ ಮಾಡ್ಬೇಕೀಗ, ಮಾಡ್ತಾ ಇದ್ದೀನಿ.
ಅದು ನಮ್ಮ ತಮ್ಮ ಸಿಟಿ ಹೋಗ್ತಾನೆ, ಅದಕ್ಕೋಸ್ಕರ.
ಹಾಂ ಹಾಂ ಈಗ ಡಿಸೈನ್ಗಳು ಮಾಡ್ತೀರಲ್ಲ, ಇದು ಈಗ ಮಿಷನಲ್ಲೇ ತಾನೇ ಮಾಡೋದು?
ಹಾಂ, ಎಲ್ಲ ಇಲ್ಲೇ ಮೇಡಮ್, ಇಲ್ಲೇ ಬರುತ್ತೆ
ಹಾಂ, ಮಿಷನಲ್ಲೇ ಬರುತ್ತೆ. ಅಂದರೆ ಕೂಡ್ಸೋದೆಲ್ಲ ಬಂದು ಕೈಲಿ ಕೂಡಿಸ್ತೀರಾ?
ಎಲ್ಲ ಕೈಯಲ್ಲೇ ಹ್ಯಾಂಡ್ ವರ್ಕ್.
ಕೈಯಲ್ಲೇ ಕೂಡ್ಸೋದು.
ನೋಡಿದ್ರಲ್ಲ ನಿನ್ನೆ ಮಾಡ್ತಾ ಇದ್ದೆ.
ಹಾಂ, ಅದಕ್ಕೆ ಕೇಳಿದೆ.
ಆಮೇಲೆ ಪುಡಿ, ಇದು ಪ್ರತಿಯೊಂದು ಪುಡಿ ಇಡ್ತಾ ಇದ್ನಲ್ಲ ನಿನ್ನೆ.
ಹಾಂ, ಅದನ್ನೇ ನಾನು ಕೇಳಿದ್ದು.
ಹಾಂ, ಅದೆಲ್ಲ ಒಂದು ಬಿಡಂಗಿಲ್ಲ ಮೇಡಮ್ ಅವರೇ.
ಇದೆಲ್ಲ ಕೈಲೇ ಕೂಡಿಸ್ಬೇಕು.
ಇದು ಒಂದೊಂದು ಲಿಂಕ್ ಐತಲ್ಲ, ಅದು ಕ್ಲೀನಾಗಿ ಇಟ್ಕೊಂತ ಹೋಗ್ಬೇಕು.
ಹಾಂ ಹಾಂ,
ಒಂದೇನ ಮಿಸ್ ಆಯ್ತು ಅಂದರೆ ಕಟ್ಟಾದ್ರೆ ಅದು ಆಮೇಲೆ ಬರ್ತಾರೆ.
ಅದೇನೆ. ಇದು 6 6 ಬಂದಾಯ್ತಾ? ಏನಿದು 9 ಇದೆಯಾ?
9 9 + 1
1 2 3 4 5 6 7.
ಬೇಕು. 2 ಗ್ರಾಮ್ ಇದ್ರೆ ಮೇಡಮ್ ಲೈಫ್ ಚೆನ್ನಾಗಿ ಬರುತ್ತೆ.
ಹಾಂ ಹಾಂ ಹಾಂ
1.75 ಸಾಕು. ಒಂದು ಈಗ 1.5 ಇಡಬೇಕು ಇದಕ್ಕೆ. ಅಂದರೆ ಸ್ವಲ್ಪ ಸಣ್ಣ ಬಂದಿದೆ ಚೈನ್, ಇದು ಲೆಂತ್ ಜಾಸ್ತಿ ಆಯ್ತಲ್ವಾ,
ಹಾಂ, ಅದೇ ಲೆಂತ್ ಇನ್ನೊಂದು ಸ್ವಲ್ಪ ಲೆಂತ್ ಕಮ್ಮಿ ಇದ್ರೆ ಇನ್ನೂ ದಪ್ಪ ಬರ್ತಿತ್ತು, ಚೈನು ದಪ್ಪ ಕಾಣೋದು.
ಕಮ್ಮಿ ಇದೆ ಸ್ವಲ್ಪ ಕೊಂಡಿ ದಪ್ಪ ಇಡ್ತೀವಿ. ಹೌದೌದು,
ಈಗ ಅದನ್ನ ನೀವು ಕೈಲಿ ಮಾಡ್ಬೇಕಿನ್ ಮಿಕ್ಕಿದ್ದ.
ಇನ್ನು ಮಾಡಬೇಕದು, ಕಾಯಿಸ್ಬಿಟ್ಟು ಮಾಡಬೇಕು.
ಹಾಂ, ಕಾಯಿಸ್ಬಿಟ್ಟು ಅದು ಕಾಯಿಸಿದಾಗ ಬೆಂಡಾಗುತ್ತಲ್ಲ ಚೆನ್ನಾಗಿ.
ಇದು ನೋಡಿ ರೆಡಿಮೇಡ್ ಚೈನ್ ಇದು.
ಹಾಂ,
ಕೊಂಡಿ ಮತ್ತೆ ತಿರ್ಗಾ ನನ್ನ ಹತ್ರ ಮಾಡಕ್ಕೆ ಕೊಟ್ಟಾರೆ.
ಅಂದರೆ ಬೇರೆ ಎಲ್ಲೋ ತೊಗೊಂಡಿರೋದು ಕೊಟ್ಟಿರೋದಾ?
ಎಲ್ಲ ಅಲ್ಲ ಅಲ್ಲ, ಆ ಅಂಗಡಿದು ಅಲ್ಲಿ ಕೊಟ್ಟಿದ್ದಾರೆ, ಬೇರೆ ಎಲ್ಲ ತಗೊಂಡಿದ್ದಾರೆ.
ಹಾಂ, ಅಲ್ಲಿ. ಹಾಂ ಹಾಂ, ಗೊತ್ತಾಯ್ತು ಗೊತ್ತಾಯ್ತು,
ಕೊಂಡಿ ಎಲ್ಲ ಇದಾಗೈತೆ ಅಂತ ನಮ್ಗೆ ತಿರ್ಗಾ ಮಾಡಕ್ಕೆ ಕೊಟ್ಟಿದ್ದಾರೆ ನೋಡಿ ಲೆಕ್ಕ ಹಾಕಿ.
ಮಾಡಕ್ಕೆ ಕೊಟ್ಟವ್ರೆ. ಹ್ಞೂ, ಈಗ ಅದಕ್ಕೆ ಕೊಂಡಿ ರೆಡಿ ಮಾಡ್ತಾ ಇರೋದಾ?
ಇದು ನೋಡಿ, ಇದು ಫ್ಲಾಟ್ ಇದೆ ಕೊಂಡಿ, ರೌಂಡ್
ಹ್ಞೂ, ವೆಯ್ಟ್ ಕಮ್ಮಿ ಐತೆ ಇದು ಅಲ್ಲ, ಒಂಥರ ವೆಯ್ಟ್ಲೆಸ್ ಥರ.
20 ಗ್ರಾಮ್ ಅದು.
20?
ನೋಡಿ, ನಿಮ್ಮ ಚೈನ ಆ ಚೈನು ಹಿಡಿದ್ರೆ ಏನು ಗೊತ್ತಾಗಲ್ಲ, ಇದು ತೂಕ ಇದೆ.
ಅದು ತೂಕ ಐತೆ ನಮ್ಮದು ಚೈನು.
ಇದು ಟೊಳ್ಳು
ಅದನ್ನೇ ನಾನು ಕೇಳ್ತಿರೋದು. ಬಟ್ ದಪ್ಪ ಕಾಣಿಸುತ್ತೆ ಇದು ನೋಡೋಕ್ಕೆ ಅಷ್ಟೇಯಾ ಟೊಳ್ಳು.
ಮೇಡಮ್, ಕಟ್ಟಾದ್ರೆ ಅದನ್ನ ಬೇಕಾದ್ರೆ ರಿಪೇರಿ ಮಾಡ್ಬೋದು, ಇದು ಕಷ್ಟ ಇದೆ.
ಹಾಂ, ಇದು ಮಾಡೋಕ್ಕಲ್ಲ. ಇದು 20 ಇರೋದು
20 ಗ್ರಾಮ್. ಈಗ ಇದೇ ಟೈಪ್ ಕೊಂಡಿ ಮಾಡ್ಬೇಕು.
ಆ ಟೈಪು.
ಈ ಚೈನಿ ಮಾಡ್ತೀನಿಲ್ಲ ಅದೇ ಟೈಪ್.
ಹಾಂ, ಅದು ಮುಂಚೆ ಹಾಕಿರೋ ಕೊಂಡಿ ಸೌದೋಗೈತಾ?
ಚೆನ್ನಾಗಿದೆ, ಹೊಸದಿದು, ಇನ್ನು ಏನೂ ಆಗಿಲ್ಲ, ಹೊಸದು.
ಹಾಂ, ಬಟ್ ಗಟ್ಟಿಯಾಗಿರಲಿ ಅಂತ ಅವರು ಬೇರೆದಾಕ ಕೇಳೋರೆ.
ಕೊಂಡಿ ಈಗ ಸ್ವಲ್ಪ ದಪ್ಪ ಬೇಕು. ಇದು ರೆಡಿಮೇಡ್ ತಗೊಂಡಿದ್ದು.
ಹಾಂ ಹಾಂ ಹಾಂ, ಗೊತ್ತಾಯ್ತು ಗೊತ್ತಾಯ್ತು.
ಇದು ಏನು ಗೊತ್ತಾ ಮೇಡಮ್, ಒಂದು ಸ್ಪ್ರಿಂಗ್ ಹೋತು ಅಂದ್ರೆ
ಹಾಳಾಗ್ಬಿಡ್ತದೆ.
ಮತ್ತೆ ಚೇಂಜ್ ಮಾಡೋಕ್ಕೂ ಅಸಹ್ಯ ಕಾಣಿಸುತ್ತೆ.
ಹ್ಞೂ,
ಆ ನಿಮ್ಮಿ ಮಾಡ್ಕೊಟ್ಟೆ ಆ ಟೈಪ್ ಕಟ್ಟಾದ್ರೂ ರಿಪೇರಿ ಮಾಡಿದ್ರೆ ನಿಮ್ಗೆ ಗೊತ್ತಾಗಲ್ಲ, ಆ ಟೈಪ್ ಲೆಕ್ಕ ಅಷ್ಟೇ.
ಏನಾಗಲ್ಲ.
ನಮ್ಮ ಅಮ್ಮನ ಚೈನು ನಾವು ಇದು ಯಾವಾಗ 3 ವರ್ಷ 4 ವರ್ಷನೇ ಆಯ್ತು ಅನ್ಸುತ್ತೆ, ಕುರುಬ್ರಳ್ಳಿ ತೊಗೊಂಡಿದ್ದು.
ಹ್ಞೂ.
ಆ ಚೈನು ಬ್ಲ್ಯಾಕಾಗೇ ಐತೆ, ಅದೇನು ಅಂತಲೇ ಗೊತ್ತಿಲ್ಲ.
ಚಿನ್ನದೇನು?
ಚಿನ್ನದ್ದೇ ಕಲರು ಹಂಗೆ ಐತೆ ಒಂಥರ. ಅದು ಕೇಳಿಕ್ಕೆ ಕೆಲವ್ರು ಏನಂತಂದರೆ ತಾಮ್ರ ಜಾಸ್ತಿ ಮಿಕ್ಸ್ ಮಾಡಿಲ್ಲ, ಅದಕ್ಕೆ ಅದು ಚೆನ್ನಾಗಿರುತ್ತೆ ಚಿನ್ನ ಅಂತ ಅಂದ್ರಪ್ಪ. ಅದಕ್ಕೆ ಕೇಳಿದ್ದು, ಒಂದ್ಸರಿ ತಂದು ತೋರಿಸ್ಬೇಕು.
ಇಲ್ಲ ಇಲ್ಲ, ತಾಮ್ರನ
ಹಾಂ, ಅಂದರೆ ಕೆಲವರು ಒಂದು ಸ್ವಲ್ಪ ತಾಮ್ರ ಮಿಕ್ಸ್ ಇದ್ದರೆ ಕಲರ್ ಇರ್ತದಲ್ವಾ?
ಮೇಡಮರೇ, ಯಾವುದೇ ಐಟಮ್ ಆದರೂ ಕಾಪರ್ ಹಾಕಲೇಬೇಕು, ಗೊತ್ತಾಯ್ತಾ?
ಹಾಂ ಹಾಂ,
ಕಾಪರ್ ಇಲ್ಲದೆ ಕೆಲಸ ಆಗಲ್ಲ.
ಒಂದ್ಸರಿ ತಂದು ತೋರಿಸ್ತೀನಿ. ಕಲರೇ ಇಲ್ಲ, ಅದು ಒಂಥರ ಕಪ್ಪಾಗೈತೆ.
ನೋಡಿ, ಪಕ್ಕದರಿಗೆ ಅವ್ರ ಚೈನು ನಿನ್ನೆ ರೆಡಿ ಮಾಡಿಕೊಟ್ಟೆ, 600-700 ಮಿಲಿ ಗಲೀಜಿದೆ.
ಹಾಂ, ಓ.
ಯಾಕೆ ಗೊತ್ತಾ? ತೋರಿಸ್ತೀನಿ ಇಲ್ಲಿ.